ಆತ್ಮೀಯ H sixteen ನ್ಯೂಸದ ವೀಕ್ಷಕರೇ, ನಾನು ನಿಮ್ಮ ಎಮ್ ಐ ಅಥವಾ ಮಲ್ಲಪ್ಪ ಜ್ಯೋತವ. ಹಚ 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 ಅನ್ನೋದ್ರ ಕಡಿದು ಬಿಟ್ಟಿರ್ತದೆ ನಾಯಿ. ನಾಯಿ ಕಡಿತ ಜೋರಾಗಿದ್ರೆ ಮೋಸ್ಟ್ಲಿ ಎಲ್ಲರಿಗೂ ಇದು ಅನುಭವಕ್ಕೆ ಬಂದಿರಬೇಕಂತ ಅನ್ಸ್ಲಿಕ್ಕತ್ತದ. ಭಾಳ ಸಲ ರಿಪೋರ್ಟ್ ನಾವು ನೋಡಿದ್ದೀವಿ, ಮಾಡಿದ್ದೀವಿ, ಅನೇಕ ತೊಂದರೆ ಅನುಭವಿಸಿದ್ದಾರೆ, ಕೆಲವೊಮ್ಮೆ ಸತ್ತು ಹೋದವರು ಇದ್ದಾರೆ. ಈ ನಾಯಿ ಕಡಿತ, ಹಾವಿನ ಕಡಿತ ಇತ್ತೀಚೆಗೆ ಹೆಚ್ಚಾಗ್ಲಿಕ್ಕತ್ತದಾವ, ನೋಡ್ತಾ ಇದ್ದೀವಿ. ಹಾವಿನ ಕಡಿತದ ನಿಮ್ಗೆ ನೋಡೋಣ, ಈಗ ನಾಯಿ ಕಡಿತದ್ದು ಯಾಕಪ್ಪ ಅಂದ್ರೆ ಇದು ನಮ್ಮ ಏನಪ್ಪ ಅಂದ್ರೆ ಕುಟುಂಬದ ಜೀವಿ, ನಮ್ಮ ಜೊತೆಗಾರ, ಜೊತೆಗಿರುವಂಥದ್ದು. ತನ್ನ ಕಾ ತನ್ನ ಸಾಕುವವನಿಗೆ ನಿಯತ್ತಿನಿಂದ ಇರುವಂಥ ನಾಯಿ ಇನ್ನುಳಿದವರಿಗೆ ವೈರಿಯಾಗಿ ಬಿಡ್ತಿರ್ತದೆ. ಇದು ಇದ್ರ ಸ್ವಭಾವ. ನಿಯತ್ ನಿಯತ್ತಿಗೆ ಇನ್ನೊಂದು ಹೆಸರು ನಾಯಿ ಅನ್ನುವಂಥದ್ದು. ಅದೇ ಕಾಲಕ್ಕೆ ನಿಯತ್ತು ಯಾರು ಇಟ್ಟಿರ್ತದೋ ಅವರ ಅವ್ರು ಬೇಕಾದರೂ ಇರಲಿ ಬೇಡದವರು ಇರಲಿ, ಅವ್ರ ಮೇಲೆ ಈರ್ಷ್ಯೆಯನ್ನು ಸಾಧಿಸುವಂಥ ಗುಣ ಅದರಲ್ಲಿ ಇರ್ತದೆ ಅನ್ನೋದನ್ನು ನಾವು ನೋಡಿದ್ದೀವಿ. ಅದೇನೂ ಇರಲಿ, ಈ ಕಳೆದ ಐದು ವರ್ಷಗಳಲ್ಲಿ ಎಂಟು ಪಾಯಿಂಟ್ ಹದಿಮೂರು ಲಕ್ಷ ಜನರಿಗೆ ನಾಯಿಗಳು ಕಡಿದಾವ ಅಂತ ರಿಪೋರ್ಟ್ ಅದ. ಎಂಟು ಪಾಯಿಂಟ್ ಹದಿಮೂರು ಲಕ್ಷ. ಅದರ ಅನೇಕರಿಗೆ ಒಂದಿಷ್ಟು ಸಾವುಗಳು ಆಗಿದಾವೆ, ನೋವುಗಳಾಗಿದ್ದಾವೆ, ಪೆಟ್ಟಾಗ್ಯದ, ರೇಬಿಸ್ ರೋಗ ಬಂತಂದ್ರೆ ಕೊನೆಗೆ ಹುಚ್ಚಾಗಿ ಹೋದರೆ ಸಾಯ್ತಾರಂತೂ ನಾವು ಕೇಳಿದ್ದೀವಿ, ಅದನ್ನು ನೋಡಿದ್ದು ಇದ್ದಾವೆ. ಅದಕ್ಕೆ ಸರ್ಕಾರ ದವಾಖಾನೆಗಳು ಇದಕ್ಕೆ ಇದಕ್ಕಾಗಿನ ಏನಪ್ಪ ಅಂದ್ರೆ ರೇಬಿಸ್ ಇಮ್ಯುನೋ ಗ್ಲೋಬ್ಯುಲಿನ್ ಅನ್ನುವಂಥ ಒಂದು ಔಷಧಿ ಇಟ್ಕೊಂಡು ಚುಚ್ಚುಮದ್ದನ್ನು ಕೊಡೋದು ನಾವು ಕೇಳಿದ್ದೀವಿ. ಅಂದ್ರೆ ಈ ರೇಬಿಸ್ ಕಾಯಿಲೆ ಈ ನಾಯಿಯಿಂದ ಬರ್ತದ ಅನ್ನೋದು ಈಗಾಗಲೇ ಗೊತ್ತಿರುವಂಥ ವಿಷಯ. ಇದನ್ನ ಯಾಕೆ ಇವತ್ತು ಚರ್ಚೆಗೆ ತೆಗೆದುಕೊಳ್ತಾ ಇದ್ದೀನಪ್ಪ ಅಂದರೆ ಎಲ್ಲ ಕಡೆಯೂ ಇದು ನಾಯಿ ಕಡಿತ ಜೋರಾಗ್ಯದ್ರಿ. ಯಾಕಂದರೆ ಕಳೆದ ಐದು ವರ್ಷದ ಇತಿಹಾಸ ನೋಡಿದಾಗ ಎರಡು ಸಾವಿರದ ಇಪ್ಪತ್ತರಾಗ ನಲವತ್ತು ಸಾವಿರದ ಒಂದುನೂರ ಎಪ್ಪತ್ತೇಳು ಮಂದಿ ಕಡಿಸ್ಕೊಂಡಿದ್ರೆ, ಎರಡು ಸಾವಿರದ ಇಪ್ಪತ್ತೊಂದರಾಗ ಐವತ್ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತು ಜನ ಕಡಿಸ್ಕೊಂಡಿದ್ದಾರೆ. ಒಂದು ವರ್ಷ ಮತ್ತೆ ಇಂಪ್ರೂವ್ ಆಗ್ಯದ, ನಲವತ್ತು ಹೋಗಿ ಐವತ್ನಾಲ್ಕು ಆಗ್ಯದ. ಮುಂದೆ ಎರಡು ಸಾವಿರದ ಇಪ್ಪತ್ತೆರಡರಾಗ ಒಮ್ಮೆಗೆ ಒಂದು ಲಕ್ಷ ಅರವತ್ತ್ಮೂರು ಸಾವಿರದ ಮುನ್ನೂರ ಅರವತ್ತಾರು ಜನ ಕಡಿಸ್ಕೊಂಡಿದ್ದಾರೆ ನಾಯಿಗಳಿಂದ, ಡಬಲ್. ಈ ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ಬರೋದ್ರಾಗ. ಮುಂದೆ ಇಪ್ಪತ್ತ್ಮೂರರಲ್ಲ ಒಮ್ಮೆಗೆ ಮತ್ತು ಡಬಲ್ ಆಗ್ಯದ. ಒಂದು ಲಕ್ಷ ಅರವತ್ತ್ಮೂರು ಸಾವಿರದ ಮುನ್ನೂರ ಅರವತ್ತಾರು ಇದ್ದಿದ್ದು ಎರಡು ಲಕ್ಷ ಮೂವತ್ತೇಳು ಸಾವಿರದ ಸಾರಿ ಮೂವತ್ತೆರಡು ಸಾವಿರದ ಏಳ್ನೂರ ಐವತ್ನಾಲ್ಕು ಜನರಿಗೆ ಕಚ್ಚಿಬಿಟ್ಟದ ನಾಯಿ, ಈ ನಾಯಿಗಳು ಎಲ್ಲ ಕಡೆ ಇಪ್ಪತ್ತ್ಮೂರರಾಗ. ಮುಂದೆ ಅದು ಹೋಗಿ ಇನ್ನು ಇಪ್ಪತ್ನಾಲ್ಕರಾಗಂತ ಈಗ ಮೂರು ಲಕ್ಷ ಇಪ್ಪತ್ತೆರಡು ಸಾವಿರದ ಮುನ್ನೂರ ಮೂವತ್ತ್ಮೂರು. ಅಂದರೆ ಇದರ ಅರ್ಥ ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ನಾಯಿ ಕಡಿತಗಳು ಹೆಚ್ಚಾಗ್ತಾ ಇದ್ದಾವೆ. ಇದಕ್ಕೆ ಕಾರಣ ಏನು? ನಾವೀಗ ಇದು ಹುಡುಕ ತಗೊಂಡ್ರೆ ಮತ್ತು ಸರಳ ಏನು ಬರೋದಪ್ಪ ಅಂದ್ರೆ, ಇವತ್ತು ಈ ನಾಯಿ ಪ್ರಿಯರಿಂದಾಗಿ ಇನ್ನುಳಿದವರಿಂದಾಗಿ ಕೆಲವೊಮ್ಮೆ ಬೀದಿ ನಾಯಿ ಅಂತ ಕರಿತೀವಿ ಅಥವಾ ಹುಚ್ಚು ನಾಯಿ ಅಂತ ಕರಿತೀವಿ, ಮತ್ತೆ ನಾಯಿಗಳು ಕರಿತೀವಿ. ಮುನ್ಸಿಪಾಲ್ಟಿಯವ್ರು ಮೊದಲು ಏನೋ ವಿಷಯ ವಿಷಯಕ್ಕೆ ಕೊಂದು ಬಿಡ್ತಿದ್ರು. ಈ ಜೀವ ಪ್ರೀತಿಯ ಪ್ರಾಣಿ ಪ್ರೀತಿ ಜನ ಇದು ವಿರೋಧ ಮಾಡ್ತಾಯಿದ್ರು, ಕೊಡಬೇಡ್ರಿ ಅಂತ. ಸರಿ ಐತಿಲ್ಲ ಅಂತಲ್ಲ, ಆದರೆ ಇದು ಹೀಗೆ ಈ ಸಮಸ್ಯೆಯನ್ನು ಕ್ರಿಯೇಟ್ ಮಾಡ್ಲಿಕ್ಕೆ ಇದು ಹೆಂಗಂತ. ಇವತ್ತು ಸಣ್ಣ ಒಂದು ಹಂಗೆ ನಾವು ಇಮ್ಯಾಜಿನೇಷನ್ ಮಾಡೋಣ್ರಿ. ನಾವು ಇವತ್ತು ಮಾಂಸಾಹಾರಿ ಇದ್ದೀವೋ ಇಲ್ಲೋ ಬೇರೆ ವಿಷಯ, ಆದ್ರೆ ಸಪೋಸ್ ನಾವು ಮೀನಾಹಾರಿ ಇರಲಿಲ್ಲ ಅಂದ್ರೆ ಏನಾಕಿತ್ತು? ಹೊಳೆಗಳು ಅಥವಾ ನದಿಗಳಲ್ಲೇ, ಬಾವಿಗಳಲ್ಲೇ ಅಥವಾ ಈ ಸಮುದ್ರದಲ್ಲಿ ಏನು ಪರಿಸ್ಥಿತಿ ಉಂಟಾಗ್ತಿತ್ತು ಅಂತ ಮೀನಾಹಾರಿ ಆಗದೆ ಹೋಗಿದ್ರೆ. ಜಸ್ಟ್ ಇದನ್ನು ಯಾಕೆ ಕಲ್ಪನೆ ಮಾಡ ಅಂತ ನಿಮಗಂತಂದ್ರೆ, ಇದು ಸೈಕಲ್ ರೀ, ಇದಿಲ್ಲ ಒಂದಕ್ಕೊಂದು ಬದುಕುವಂಥ ಸೈಕಲ್ ಅದ ಇದು. ಅದು ತಪ್ಪಿಸ್ಬೇಕಂತಲ್ಲ, ಹಂಗಂತೇಳಿ ಪ್ರಾಣಿ ಹಿಂಸೆ ಮಾಡ್ಬೇಕಂತಲ್ಲ, ಅದು ಪ್ರಾಣಿ ಹಿಂಸೆ ಅನಿವಾರ್ಯವಾಗಿ ಕೆಲವೊಮ್ಮೆ. ಯಾಕಂತಂದ್ರೆ ಮೀನುಗಳ ಇಡೀ ನದಿಗಳು ತುಂಬ, ಇಡೀ ಹೊಳೆಗಳು ತುಂಬ, ಇಡೀ ಇಡೀ ಬಾವಿಗಳು ತುಂಬ, ಸಮುದ್ರ ತುಂಬ ಅವೇ ಇರ್ತಿದ್ವು. ಬದುಕು ಕಷ್ಟ ಆಕಿತ್ತು. ಹಾಗೆ ಇನ್ನುಳಿದ ಅನೇಕ ಪ್ರಾಣಿಗಳಲ್ಲಿ ಅವು ಸೈಕಲ್ ಅದ ರೀ. ಆ ಸೈಕಲ್ ನೋಡ್ಕೊಂಡು ನಾವು ವಿಚಾರ ಮಾಡ್ಕೊಂಡು ಎಲ್ಲದಕ್ಕೂ ಕೆಲವೊಂದು ಸಿದ್ಧಾಂತಗಳು ಒಪ್ಪಿಸ್ಬೇಕಂತಲ್ಲ. ಈಗ ಏನಾಗಿದೆ ಅಂದ್ರೆ ಈ ಒಂದು ನಾಯಿ ಪ್ರಿಯರಿಂದ ಅಥವಾ ಪ್ರಾಣಿ ಪ್ರಿಯರಿಂದ ಇದು ಒಂದು ಸಮಸ್ಯೆ ಆಗಲಿಕ್ಕತ್ತದ ಅಂತೇಳಿ ಒಂದು ಮಾತು. ಹಾಗಿದ್ರೆ ಮತ್ತು ಆಡ, ಕುರಿ, ಇನ್ನುಳಿದ ಪ್ರಾಣಿಗಳು, ಇವದನ್ನು ಎಮ್ಮೆ, ಇವುಗಳ ಆ ಒಂದು ಮಾಂಸಾಹಾರವನ್ನು ಯಾಕೆ ಬಂದ್ ಮಾಡಬಾರ್ದು, ಇದು ಕಟ್ ಮಾಡಿ ಬಿಡ್ಬೇಕಲ್ಲ ಅಂತ ಒಂದು ಸಣ್ಣದು. ಹೌದು, ನಾಯಿನೂ ಕೊಲ್ಲಬಾರ್ದು, ಮಾಡಬಾರ್ದು. ಅವ್ರಿಗೆ ಕೊಂದ ನಾಯಿ ಇಲ್ಲಿ ಅಂತ ಮೋಸ್ಟ್ ಪ್ರಾಬ್ಲಿ ಇಂಡಿಯಾದೊಳಗೆ ಭೌ ಭೌ ಬಿರಿಯಾನಿ ಅಂತ ಕರೀತಾರೆ. ಅದು ನಾಗಾಲ್ಯಾಂಡ್ ಕಡೆ, ಅಲ್ಲಿ ನಾಯಿಗಳನ್ನ ಆಹಾರ ಸ್ವೀಕಾರ ಮಾಡ್ತಾರೆ, ನಮ್ಮಲ್ಲಿಲ್ಲ. ಹೀಗಾಗಿ ಅವತ್ತನ್ನ ಅನಿವಾರ್ಯವಾಗಿ ಭಾಳ ಕಾಟಾದಾಗ, ಓಣಿಲಿ ಹೆಚ್ಚಾದಾಗ ನೋಡಿರಿ, ಸ್ವಲ್ಪ ಈಗ ರಾತ್ರಿ ಆಯ್ತು ಅಂದರೆ ಅಡ್ಡಾಡೋದು ಕಷ್ಟ ಇಡೋದು ರೋಡ್ನೆಲ್ಲ. ಯಾಕೆ ಒಮ್ಮೆಗೆ ಬಂದುಬಿಡ್ತಾವೆ ನಾಲ್ಕೈದು ನಾಯಿಗಳು, ಪಾಪ ವಯಸ್ಸಾದವರು, ಸಣ್ಣ ಹುಡುಗರು. ಕೆಲವೊಮ್ಮೆ ನೋಡಿ ನಾವು ಎಂಥ ಘಟನೆ ನೋಡ್ತಾ ಇದ್ವಿ ಅಂದರೆ ಮೂರ್ನಾಲ್ಕು ವರ್ಷದ ಕೂಸುಗಳು, ನಾಲ್ಕೈದು ವರ್ಷದ ಮಕ್ಕಳು ನಾಯಿಗಳಿಗೆ ಬಲಿಯಾಗಿ ಸತ್ತಿದ್ದು ನಾವು ನೋಡ್ತಾ ಇದ್ವಿ. ನಮ್ಮ ಒಂದು ಸಿದ್ಧಾಂತಕ್ಕೆ ಒಂದು ಏನಪ್ಪ ಅಂತ ಇರಬೇಕು, ಹೌದು, ಉಳಿಸ್ಬೇಕು, ನಾಯಿಗಳು ಬೇಕು. ಆದ್ರೆ ಅವು ಸಮಾಜ ಪೀಡಕ್ಕಾದಾಗ, ಜನ ಪೀಡಕ್ಕಾದಾಗ, ತೊಂದರೆ ಉಂಟಾದಾಗ ಏನು ಮಾಡಬೇಕು ಅಂತ. ಈಗ ನೋಡ್ರಿ, ಇದು ಎಂಟು ಪಾಯಿಂಟ್ ಹದಿಮೂರು ಲಕ್ಷ ಮಂದಿ ಕಚ್ಚಿಬಿಟ್ಟಿದಾವೆ ಈಗ. ಇನ್ನೂ ಹೆಚ್ಚಾದ ಕಡಿಮೆನಲ್ಲ, ಇದು ರೆಕಾರ್ಡ್ ಆದಂಥವು. ಇನ್ನೂ ಅನ್ರೆಕಾರ್ಡೆಡ್ ಸಾಕಷ್ಟು ಅದಾವೆ. ಸೊ ಅದು ಕಡದು ಬಿಟ್ಟಿರ್ತಾವೆ, ಮತ್ತೇನೋ ಆಗಿರ್ತದೆ. ಕೆಲವೊಬ್ಬರು ದವಾಖಾನೆ ತೋರಿಸ್ತಾರೆ, ಇನ್ನು ಕೆಲವೊಬ್ರು ತೋರಿಸೋದಿಲ್ಲ, ಅದೇನಾಗುತ್ತೆ ಬಿಡಂತ ಬಿಡ್ತಾರೆ. ಯಾವಾಗ ರೇಬಿಸ್ ಆಗಿ ತೊಂದರೆ ಆಗಿ ಅನುಭವಿಸಾಕತ್ತಾರಲ್ಲ, ಆಗ ಓಡಾಡ್ಲಿಕ್ಕತ್ತಾರೆ. ಅಂಥವು ಸಾಕಷ್ಟು ನೋಡಿದ್ವಿ ನಾವು. ಅದಕ್ಕೆ ಈ ಸಂದರ್ಭದಲ್ಲೇ ನಾವು ಒಂದು ಮಾತು ನೆನಪಿಡ್ಬೇಕಾಗ್ತದೆ. ಸಂದರ್ಭ ಮತ್ತು ಜೊತೆಗೆ ಪ್ರಾಣಿ ಹಾ ಪ್ರಾಣಹಾನಿ, ಜೀವಹಾನಿ ಯಾವ ಪ್ರಾಣಿಯಿಂದ ಆಗ್ತದೆ ಅವುಗಳ ಬಗ್ಗೆ ಒಂದಿಷ್ಟು ನಾವು ಎಚ್ಚರಿಕೆಯನ್ನು ವಹಿಸ್ಬೇಕಂತ. ಒಂದು ಒಂದು ಹಿಡಿದು ದೂರ ಎಲ್ಲರೂ ಬಿಟ್ಟು ಬರೋ, ಎಲ್ಲಿ ಬಿಡೋರು ಬಿಡೋಕೆ ಊರು ಸುತ್ತಮುತ್ತ ಬಿಡೋರು, ಮತ್ತು ಊರಾಗ ಬರೋ ಪಾಪ ನಾಯಿಗಳವು. ಯಾಕಂದ್ರೆ ಮನುಷ್ಯನ ನಂಬಿ ಬದುಕುವಂಥ ಪ್ರಾಣಿಗಳಲ್ಲೇ ನಾಯಿ ಅತ್ಯಂತ ಪ್ರಿಯ ಆದಿದ್ದ. ಇದ್ರ ಜೊತೆ ಬೆಕ್ಕು ಪ್ರಿಯ ಅದ, ಮತ್ತು ಬೇರೆ ಬೆಕ್ಕು ಏನಿರ್ತದೆ ಅಡುಗೆ ಮನೆಯಾಗ ಇರ್ತದೆ, ಎಲ್ಲೇ ಬರ್ತದೆ, ಅದ್ರದ್ದು ಹಾವಳಿ ಈ ರೀತಿ ಇಲ್ಲ. ಆದರೆ ನಾಯಿಗಳ ಹಾವಳಿ ಮಾತ್ರ ಭಾಳಷ್ಟು ಆಗ್ಯದ ಅಂತೇಳಿ ರಿಪೋರ್ಟ್ಸ್ ಬರ್ತಾ ಇದ್ದಾವೆ. ಇದಕ್ಕೆ ಏನಪ್ಪ ಪರಿಹಾರ? ಅದಕ್ಕೆ ಏನಪ್ಪ ಅಂತಂದ್ರೆ ಪರಿಹಾರ ಏನು? ಅದು ಪರಿಹಾರ ಇಲ್ಲಿವರೆಗೆ ಏನಪ್ಪ ಅಂದ್ರೆ ಆ ನಾಯಿಗಳಲ್ಲಿ ನಾಯಿಗಳಿಂದ ನಾಯಿಗಳಿಂದ ಬರುತ್ತಿರುವಂಥ ರೇಬಿಸ್ ರೋಗ ತಡೆಯೋದಕ್ಕೆ ಔಷಧ ಕಂಡುಹಿಡಿಯೋದು. ಒಂದು ಕಡದ ಮೇಲೆ ಮೊದಲು ಜಲ್ದಿಯಾಗಿ ನೀವು ಇಂಜೆಕ್ಷನ್ ಮಾಡಿಸ್ಕೊಳ್ಳೋಂಥದ್ದು, ಡಾಕ್ಟ್ರ್ ಭೇಟಿ ಆಗುವಂಥದ್ದು ಅಂತ. ಯಾಕಂದರೆ ಸಾಯೋ ಪ್ರಮಾಣ ಭಾಳ ಕಡಿಮೆ ಇಲ್ಲ ಅಂತಲ್ಲ. ಯಾಕಂದ್ರೆ ಎರಡು ಸಾವಿರದ ಇಪ್ಪತ್ತರಾಗ ನಲವತ್ತು ಸಾವಿರದ ಒಂದರ ಎಪ್ಪತ್ತೇಳು ಮಂದಿ ಕಡಿದ್ರೆ ಯಾರು ತೀರ್ಕೊಂಡಿಲ್ಲ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತೊಂದರಾಗ ಐವತ್ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತು ಮಂದಿ ತೀರ್ಕೊಳ್ತಾರೆ, ಹಾಗೂ ಯಾರು ತೀರ್ಕೊಂಡಿಲ್ಲ ಜನ. ಮುಂದೆ ಎರಡು ಸಾವಿರದ ಇಪ್ಪತ್ತು ಎರಡರಾಗ ಒಂದು ಲಕ್ಷ ಅರವತ್ತ್ಮೂರು ಸಾವಿರದ ಮುನ್ನೂರ ಅರವತ್ತು ಮಂದಿ ಅರವತ್ತಾರು ಜನ ಕಸ್ತದ, ಅದರಲ್ಲಿ ಮೂರು ಜನ ತೀರ್ಕೊಳ್ತಾರೆ. ಮುಂದೆ ಎರಡು ಸಾವಿರದ ಇಪ್ಪತ್ತ್ಮೂರರಾಗ ಎರಡು ಲಕ್ಷ ಮೂವತ್ತೆರಡು ಸಾವಿರದ ಏಳ್ನೂರ ಐವತ್ನಾಲ್ಕು ಮಂದಿ ಕಚ್ತತಿ, ಕಡಿತದ ನಾಯಿ ಕಡಿತಾವ, ಅದ್ರಲ್ಲಿ ತೀರ್ಕೊಂಡವ್ರು ನಾಲ್ಕು ಜನ. ಮುಂದೆ ಅದೇ ರೀತಿ ಮೂರು ಲಕ್ಷ ಇಪ್ಪತ್ತೆರಡು ಸಾವಿರ ಮುನ್ನೂರ ಮೂವತ್ತ್ಮೂರು ಮಂದಿಗೆ ಕಚ್ಚಿದ್ರೆ ಅದರ ಸತ್ತವ್ರು ನಾಲ್ಕು ಜನ. ಹಿಂಗೆ ನಾಲ್ಕನಾಗ ಎಂಟು, ಎಂಟು ಮೂರು ಹನ್ನೊಂದು, ಹನ್ನೊಂದು ಜನ ಇಲ್ಲಿವರೆಗೆ ತೀರ್ಕೊಂಡಿದ್ದಾರೆ. ಸಾಯೋ ಪ್ರಮಾಣ ಕಡಿಮೆ ಇರ್ಬೋದು, ಕಡಿಮೆ ಇರ್ಬೋದು, ಅದು ಕಚ್ಚಿದ ಇಫೆಕ್ಟ ತೊಂದರೆ ಆಗೋದನ್ನು ಏನು ಸುಳ್ಳಲ್ಲ. ಒಟ್ಟಿನಲ್ಲಿ ಈ ನಾಯಿ ಕಚ್ಚುಕಿಯಿಂದ ಪರಿಹಾರ ಏನಪ್ಪ ಅಂತಂದ್ರೆ, ಕಚ್ಚಿದ್ರೆ ಮೊದಲು ಡಾಕ್ಟ್ರಿಗೆ ಭೇಟಿ ಆಗಬೇಕು. ಭೇಟಿ ಆಗೋ ಜೊತೆಗೆ ಅದಕ್ಕೆ ಸಂಬಂಧಿಸಿದಂಥ ಈಗ ನಿಮ್ಗೆ ಹೇಳಿದಂಥ ರೇಬಿಸ್ ಇಮ್ಯುನೋಗ್ಲೋಬ್ಯುಲಿನ್, ಇಮ್ಯುನೋಗ್ಲೋಬ್ಯುಲಿನ್ ಅಂದ್ರೆ ಇಮ್ಯುನೋ ಅಂದ್ರೆ ಶಕ್ತಿ, ನಿ ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡುವಂಥದ್ದು. ಅವು ಇಂಜೆಕ್ಷನ್ ಮಾಡಿಸ್ಕೋಬೇಕು, ಡಾಕ್ಟ್ರಿಗೆ ಭೇಟಿ ಆಗಬೇಕು, ಇಲ್ಲ ಅನಗತ್ಯ ತೊಂದರೆ ಅನುಭವಿಸ್ತಾರೆ ಅಂತೇಳಿ ಡಾಕ್ಟ್ರ್ ಅವ್ರು ಸಜೆಷನ್ ಕೊಡ್ತಾ ಇದ್ದಾರೆ. ಹಾಂ, ಅದಕ್ಕೆ ನಾಯಿ ಕಡಿಯೋದ್ರಿಂದ ರೇಬಿಸ್ ರೋಗ ಕಾಯಿಲೆ ಅಥವಾ ಸಾಮಾನ್ಯ ಕಾಯಿಲೆ ಆಗುವಂಥ ಸಾಧ್ಯತೆಗಳಿದ್ದಾವೆ. ಅದರಿಂದ ಉಳಿದೇನಪ್ಪ ಅಂತಂದ್ರೆ ಜಲ್ದಿ ಇಂಜೆಕ್ಷನ್ ಮಾಡಿಸ್ಕೋರಿ. ಆದ್ರೆ ಅದೇ ಕಾಲಕ್ಕೆ ನಾಯಿಗಳನ್ನು ಸಾಧ್ಯಷ್ಟು ಮಟ್ಟಿಗೆ ಕೊಲ್ಲುವಂತಲ್ಲ, ದೂರದ ಕಾಡಿಗೂ ಎಲ್ಲೋ ಮತ್ತಲ್ಲಿ ಬಿಡುವಂಥ ಒಂದು ಪರಿಹಾರ ಹುಡುಕ್ಲಿಕ್ಕೆ ಸಾಧ್ಯ ಅದನ ಅಂತೇಳಿ. ಈಗಾಗಲೇ ಅನೇಕ ಮುನ್ಸಿಪಾಲ್ಟಿಗಳಾಗಿರ್ಬೋದು, ನಗರಸಭೆಗಳಾಗಿರ್ಬೋದು ಆ ದಿಶೆಯಲ್ಲಿ ಕೆಲಸ ಮಾಡ್ತಾ ಇದ್ದಾವೆ, ಇಲ್ಲಂತಲ್ಲ, ಅದರ ಪ್ರಮಾಣ ಭಾಳ ಕಡಿಮೆ ಅದ. ಹೀಗಾಗಿ ನಾಯಿ ಕಚ್ಚುವಿಕೆಯಿಂದ ಉಳಿಯುವುದು ಹೇಗಪ್ಪ ಅನ್ನೋದಕ್ಕೆ ಒಂದು ನಾವು ಮೊದಲು ನಮ್ಮ ಜನಜಾಗೃತಿಯನ್ನು ಮಾಡುವಂಥ ಕೆಲಸ ಮಾಡಬೇಕಾಗಿದೆ. ಇದು ವಿಶೇಷವಾಗಿ ಎಲ್ಲರೂ ಸರ್ಕಾರ ಮಾಡ್ಬೇಕಂತಿಲ್ಲ, ನಾವು ಮಾಡಬೇಕಾಗ್ತದೆ ಇದನ್ನು. ಯಾಕಂದ್ರೆ ಜನರಿಗೆ ಈಗ ವಯಸ್ಸಾದವ್ರು ಕಚ್ಚಿದ್ರೆ, ಅದು ಸಣ್ಣ ಮಕ್ಳಿಗೆ ಕಚ್ಚಿದ್ರೆ, ವಯಸ್ಸಾದವ್ರು ಕಚ್ಚಿದ್ರೆ ಪಾಪ ಅವು ತಡೆ ಶಕ್ತಿ ಕಡಿಮೆ ಆಗಿರ್ತದೆ ಅವ್ರಿಗೆ. ಅದ್ರ ಸಹಿತ ಎಳೆ ಮಕ್ಳಿಗೆ ಏನೋ ಆದ್ರೆ ಕೆಲವು ಸಾವನ್ನು ಸಂಭವಿಸುವ ಸಾಧ್ಯತೆಗಳು ಇರ್ತಾವೆ. ಅದಕ್ಕಾಗಿ ಈ ನಾಯಿ ರೋಗದಿಂದ ಅಥವಾ ನಾಯಿ ಕಚ್ಚುವಿಕೆಯಿಂದ ಉಳಿಯೋದು ಏನಂದ್ರೆ, ಮೊದಲನೇದಾಗಿ ನಾಯಿಗಳಿಂದ ದೂರ ಇರುವಂಥದ್ದು, ಎರಡನೇದಾಗಿ ಮೊದಲಿನಾಗಿ ಮೊದಲಿನ ಒಂದಿಷ್ಟು ನಮ್ಮ ಜನ ರಾತ್ರಿ ತಿರುಗಾಡುವಂಥ ಮತ್ತೆ ಸ್ವಭಾವಗಳಿದ್ದು ಅದು ಕಡಿಮೆ ಮಾಡಿಕೊಂಡು ಸಾಧಿಸುವ ಮಟ್ಟಿಗೆ ಹಗಲಲ್ಲಿ ಪ್ರಯಾಣ ಮಾಡುವಂಥದ್ದು ಮಾಡೋ ಜೊತೆಗೆ ನಾಯಿಗಳಿಂದ ಎಚ್ಚರಿಕೆಯನ್ನು ವಹಿಸೋದು ಸಹಿತ ಅಷ್ಟು ಮುಖ್ಯ ಅದ. ಅದೇನೋ ಆಗಲಿ, ಸುಮ್ಮನೆ ಅದನ್ನು ಚರ್ಚೆ ಮಾಡ್ಬೇಕು ಅನಿಸ್ತು ನನಗೆ. ಯಾಕಂದ್ರೆ ರಿಪೋರ್ಟ್ ನೋಡಿದ ಮಾತ್ರ ನಿಮ್ಮೊಂದಿಗೆ ಮಾತಾಡಬೇಕು ಅನಿಸ್ತು. ನಾಯಿಗಳು ಸಹಿತ ತೊಂದರೆ ಕೊಡ್ತಾರಪ್ಪ ನಿಮಗೆ, ಹುಷಾರಾಗಿರ್ರಿ ಅಂತೇಳಿ. ಜೊತೆಗೆ ನಾಗರ ಹಾವುಗಳ ಬಗ್ಗೆಯೂ ನಾವು ಮುಂದಿನ ಎಪಿಸೋಡಲ್ಲಿ ನೋಡೋಣ. ಈಗಾಗಲೇ ಮಾಡಿದ್ವಿ ಅದನ್ನು, ನಾಗರ ಹಾವುಗಳು ಸಹಿತ ಅದು ಇನ್ನುಳಿದ ಹಾವುಗಳು ಕಚ್ಚೋದ್ರಿಂದ ಏನಾಗಿದೆ ಅಫೆಕ್ಟ್ ಅಂತೇಳಿ, ಎಫೆಕ್ಟೆಡ್ ಏರಿಯಾಗಳ ಬಗ್ಗೆಯೂ ಒಂದು ವಿಶ್ಲೇಷಣೆಯಿಂದ ಮಾಡಿದ್ದದ. ನೋಡೋಣ ಮತ್ತು ಮುಂದಿನ ದಿನದಲ್ಲಿ ಏನು ಸಿಗ್ತವೆ ಅಂತ. ಈಗ ಮಾತ್ರ ನಾಯಿಯ ಒಂದು ಹೊಡೆತದಿಂದ ದೂರ ಇರಬೇಕಾಗಿದೆ. ಸಿಂಪಲ್ ಏನಪ್ಪ ಅಂದ್ರೆ, ಒಂದು ನಾಯಿಗಳನ್ನ ದೂರ ಇರೋದು, ಎರಡನೇ ಸಪೋಸ್ ಏನು ಕಚ್ಚಿದ್ರು ಸಡನ್ನಾಗಿ ಅದು ರೇಬಿಸ್ ಸಮಸ್ಯೆ ಅಂತ ಇಂಜೆಕ್ಷನ್ ಮಾಡಿಸ್ಕೊಂಡು ಡಾಕ್ಟರ್ ಭೇಟಿಯಾಗಿ ಕ್ಯೂರ್ ಆಗುವಂಥ ಪ್ರಯತ್ನ ಮಾಡೋದು.
ಇವು ಈಗ ಕಂಡು ಬಂದಂಥವು. ಮತ್ತಿನ್ನು ನಾಯಿಗಳನ್ನ ಸಂಪೂರ್ಣ ನಾಶ ಮಾಡ್ರಿ ಅಂತ ಹೇಳೋ ಸಾಧ್ಯತೆ ಇಲ್ಲ, ಯಾಕಂದ್ರೆ ಬೇಕವು ನಮ್ಮೊಂದಿಗೆ. ಆದರೆ ಅದ್ರ ಬಗ್ಗೆ ನಾವು ಹೆಂಗಿರಬೇಕು ಅನ್ನೋದನ್ನು ನಾವು ಕಲ್ಕೋಬೇಕಾಗ್ಯದ. ಜೊತೆಗೆ ಕೆಲವೊಬ್ರು ಹೇಳ್ತಾರೆ ನಾಯಿ ಬಗ್ಗೆ ಅಭ್ಯಾಸ ಮಾಡಿದಂಥವ್ರು, ನಾಯಿ ಪ್ರೀತಿ ಮಾಡುವಂಥವ್ರು, ಇಲ್ಲ ನೀವು ಪ್ರೀತಿಯಿಂದ ಕೈ ಆಡಿಸಿ ಅದ್ರ ಜೊತೆ ಪ್ರೀತಿಯಿಂದ ವರ್ತನೆ ಮಾಡಿದರೆ ಅವು ಕಚ್ಚುವುದಿಲ್ಲ ಅನ್ನೋದು ವಾದ ಮಾಡ್ತಾರೆ. ಇರಲಿ, ವಾದ ಅವ್ರದ್ದು ಅವ್ರ ಜೊತೆಗೆ ಇರಲಿ. ಯಾಕಂದ್ರೆ ನಾವು ಹಿಂದೆ ನೋಡಿದ್ವಿ, ಮಹಾಜನ್ ಅಂತ ಮಹಾರಾಷ್ಟ್ರದೊಬ್ಬರ ಈಗಿಲ್ಲ ಅವರು, ಅವ್ರ ಮಿಸ್ಸಸ್ ಅವ್ರಿಗೆ ಅವ್ರ ಮನೆಯಲ್ಲೇ ಸಾಕಿದ ನಾಯಿ ಕಂಡದ ಪಾಪ ಅವರು ಜೀವಕ್ಕೆ ಆಪತ್ತು ತಂದಿತ್ತು ಅನ್ನೋದು ನಾವು ನೆನೆಸ್ಕೋಬೇಕಾಗತ್ತೆ ಈ ಸಂದರ್ಭದಲ್ಲೇ. ನಾವು ಸಾಕು ಪ್ರಾಣಿ ಹೌದು, ಆದ್ರೆ ಅವುಗಳನ್ನು ಎಲ್ಲಿಡಬೇಕು ಅಲ್ಲಿಟ್ಟರೆ ಭಾಳ ಉತ್ತಮ. ಅದು ಬಿಟ್ಟು ಭಾಳಷ್ಟು ಮೈ ಮೇಲೆ ಹಾಕ್ಕೊಂಡ್ರೆ ಪಾಪ ಮಹಾಜನ್ ಅವ್ರಿಗೆ, ಮಹಾಜನ್ ಅವ್ರ ಮಿಸ್ಸಸ್ಗೆ ನೋಡಿದ್ದೆ ನಾನು ಪತ್ರಿಕೆ ರಿಪೋರ್ಟ್ ಅದನ್ನು, ಆದಂಥ ಗಾಯಿ ನೋವು ನಮಗೂ ಅವು ಸಾಧ್ಯತೆಗಳು ಇರ್ತಾವೆ. ಅದಕ್ಕೆ ಆ ಮೂಕ ಪ್ರಾಣಿಗಳ ಗಳಿಂದ ದೂರ ಇದ್ದಷ್ಟು ಒಳ್ಳೆಯದು. ಜೊತೆಗೆ ನಾಯಿ ಕಚ್ಚಿದ್ರೆ ರೇಬಿಸ್ ಅದೇನು ಇಂಜೆಕ್ಷನ್ ಅದು ಮಾಡಿಸೋದು ಭಾಳ ಉತ್ತಮ ಅಂತ ಹೇಳ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಲೈಕ್ ಆಗಿರ್ಬೋದು, ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಜೊತೆಗೆ ಸಬ್ಸ್ಕ್ರೈಬ್ ನಿಲ್ಲಿಸ್ಲಿಕ್ಕೆ ಹೋಗಬೇಡ್ರಿ ಅಂತ ಹೇಳ್ತಾ H sixteen news ಇದು ಸತ್ಯದ ವಂದನೆಗಳು.